ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಗಾಚಾರ ಪರಿಹಾರ ಚಾನೆಲ್ನ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಮೀನರಾಶಿಯವರಿಗೆ ಸ್ವಾಗತ. ನಿಮ್ಮ ರಾಶಿಯವರಿಗೆ ಈ ತಿಂಗಳು ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ. ಈ ಜೂನ್ ತಿಂಗಳಲ್ಲಿ ಬಾಕಿ ಇರ್ತಕ್ಕಂಥ ಕೆಲಸಗಳು ಪೂರ್ಣವಾಗುತ್ತವೆ. ವ್ಯವಹಾರದಲ್ಲಿ ಅತಿ ಹೆಚ್ಚು ಅವಕಾಶಗಳು ದೊರಕುತ್ತವೆ. ಉದ್ಯೋಗಿಗಳಿಗೆ ಮೇಲಧಿಕಾರಿಗಳಿಂದ ಸಂಪೂರ್ಣ ಸಹಕಾರ ಸಿಗಲಿದೆ. ಇನ್ನು ಬಂಧುಗಳಿಂದ ಆದಷ್ಟು ದೂರ ಇರಿ, ಯಾಕೆಂದರೆ ಅವರ ಆಡ್ತಕ್ಕಂತಹ ಮಾತುಗಳನ್ನು ಅರಗಿಸ್ಕೊಳ್ಳೋದು ನಿಮ್ಮಿಂದ ಸ್ವಲ್ಪ ಕಷ್ಟವಾಗಬಹುದು. ಇನ್ನು ಶತ್ರುಗಳು ನಿಮ್ಮೆದುರು ಬಾಲವನ್ನು ಮುದುರ್ಕೊಳ್ತಾರೆ. ವಸ್ತ್ರಲಾಭ, ಆರ್ಥಿಕ ಲಾಭ ಸೇರಿದ ಹಾಗೆ ಸಕಲ ಸೌಭಾಗ್ಯಗಳು ನಿಮ್ಮದಾಗಲಿವೆ. ಒಳ್ಳೆಯ ಸ್ಥಾನಮಾನ, ಗೌರವ ಕೂಡ ಸಿಗುತ್ತೆ. ಆದಾಗ್ಯೂ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗೋದ್ರಿಂದ ಆತಂಕ, ಭಯ ನಿಮ್ಮನ್ನು ಕಾಡುತ್ತೆ. ಕೆಲವರಿಗೆ ಕೆಲಸದಲ್ಲಿ ಬದಲಾವಣೆ ಆದರೆ ಮತ್ತೆ ಕೆಲವರಿಗೆ ಹಿಂಬಡ್ತಿಯಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತೀರಿ. ನಿಮ್ಮ ಸಾಧನೆಯಿಂದ ಪೋಷಕರಿಗೆ ಅತೀವ ಸಂತಸವಾಗಲಿದೆ. ವೀಕ್ಷಕರೇ, ಸಂಕಷ್ಟಗಳ ನಿವಾರಣೆಗೆ ವಿಘ್ನ ನಿವಾರಕ ಗಣಪತಿಯನ್ನು ಪೂಜಿಸಿ ಶುಭವಾಗಲಿ.